ಲ್ಲಿ ನನ್ನ ಒಂದು ಗುರಿ ಏನಾಗಿದೆ ಒಂದು ಐದರಿಂದ ಹತ್ತು ಸಾವಿರ ಮಕ್ಕಳಿಗೆ ಒಂದು ನಾನು ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಆ ಮಕ್ಕಳಿಗೆ ಉದ್ಯೋಗವನ್ನು ಕೊಡಿಸಿದ್ರೆ ನಾನು ಉದ್ಯೋಗ ಕೈಗಾರಿಕಾ ಸಚಿವನಾಗಿದ್ದಕ್ಕೆ ಒಂದು ಸಾರ್ಥಕ ಆಗ್ತದೆ ಕ್ಯಾಂಪಾ ಕೋಲಾ ಇವತ್ತು ಏನು ರಿಲಯನ್ಸ್ ಗ್ರೂಪ್ ಅವರು ಇಲ್ಲಿ ಒಂದು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಒಟ್ಟು ದೋಷನ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ ಅವರಿಗೆ ನಾವು ಜಾಗ ಮಕ್ಕಳು ಕೊಟ್ಟಿದ್ದೀವಿ ಮುಂದುವರ್ಣದಲ್ಲಿ ಅದ್ರ ಜೊತೆಗೆ ನಾಲ್ಕುನೂರ ಐವತ್ತು ಕೋಟಿ ಅಂದ್ರೆ ಸುಮಾರು ಎರಡು ಸಾವಿರದ ಐವತ್ತು ಕೋಟಿ ರೂಪಾಯಿ ಅಷ್ಟು ಬಂಡವಾಳವನ್ನು ಹೂಡಿಕೆ ಮಾಡ್ತಾ ಇದ್ದಾರೆ ಸಾವಿರಾರು ಮಕ್ಕಳಿಗೆವತ್ತು ಸರ್ ಉದ್ಯೋಗ ಸಿಗ್ತಾ ಇದೆ ಸುಜ್ಲೋ ಅಂತವರು ಈಗಾಗಲೇ ಅವರು ವಿಂಡ್ ಮೇಲೆ ವಿಂಡ್ ಮೇಲೆ ಇರ್ತದಲ್ಲ ವಿಂಡ್ ಗ್ಲೇಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅದಕ್ಕೆ ಅತಿಯಾದ ದೊಡ್ಡದಾದಂತಹ ಒಂದು ಗ್ಲೇಡ್ ಅನ್ನ ಕ್ಯಾಟ್ ಉಪನ್ ಮಾಡಲಿಕ್ಕೆ ಮುನ್ನೂರ ಅರವತ್ತು ಕೋಟಿ ಜನ ಇನ್ವೆಸ್ಟ್ ಮಾಡ್ತಾರೆ ಸುಮಾರು ಎರಡು ಸಾವಿರ ಜನರಷ್ಟು ಉದ್ಯೋಗವನ್ನು ಕೊಡ್ತೀವಿ ಅಂತ ನಾನು ಹೇಳಿದೆ ರೆವಿನ್ಯೂ ಪವರ್ ಇವತ್ತು ಸಹ ಸೋಲಾರ್ ಸೆಲ್ಫ್ ಮ್ಯಾನುಫ್ಯಾಕ್ಚರಿಂಗ್ ಆಗಿ ನಾಲ್ಕು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಹೊತ್ತು ಸಹ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ವಿಜಯಪುರ ಜಿಲ್ಲೆಯಲ್ಲಿ ಆಮೇಲೆ ಹಿಂದೂಸ್ತಾನ್ ಕೋಕೋ ಕೋಲಾ ಲಿಮಿಟೆಡ್ ಅವರು ಕೂಡ ಒಟ್ಲಿಂಗ್ ಪ್ಲಾಂಟ್ ಅನ್ನ ನೀವು ಬಾಟ್ಲಿಂಗ್ ಪ್ಲಾಂಟ್ ಹಾಕಿದಾರೆ ಅವರು ಸಾವಿರ ಕೋಟಿ ರೂಪಾಯಿ ಮೆಂಟೈನ್ ಮಾಡ್ತಾ ಇದ್ದಾರೆ ಟಾಟಾ ಪವರ್ ಸೋಲಾರ್ ಅವರು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಇದು ಸೋಲಾರ್ ಸೆಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಹತ್ತು ಗಿಗಾವಾಟ್ ಕೆಪಾಸಿಟಿ ಸೋಲಾರ್ ಒಂದು ವರ್ಷದಲ್ಲಿ ಮಾಡ್ತಾ ಇದ್ದಾರೆ ವಿಂಗ್ಸ್ಟಾರ ಇದು ಒಂದು ಮಹತ್ವದ ಕಂಪನಿ ನಮ್ಗೆ ಯಾಕಂದ್ರೆ ಅಗ್ರಿಕಲ್ಚರ್ ಬೇಸ್ಟ್ ಅವ್ರು ಏನಾದ್ರೆ ಪಲ್ಸ್ ಪ್ರೊಸೆಸಿಂಗ್ ಎಲ್ಲ ನಮ್ಮಲ್ಲಿ ತೊಗರಿ ಕಿಗ್ರಿ ಎಲ್ಲಾನು ಕೂಡ ಇದಾವೆ ಈ ಕಾಲ್ಗಳು ಏನಿದಾವಲ್ಲ ವಿಜಯಪುರ್ ಆಗಲಿ ಗುಲ್ಬರ್ಗ ಆಗಲಿ ವಿಟಾಯ್ ವರ್ಲ್ಡ್ ನಂಬರ್ ಒನ್ ಜಗತ್ ನಂಬರ್ ಒನ್ ಕಂಪನಿ ಅವರು ಇಲ್ಲಿ ಬಂದು ತಮ್ಮ ಪಲ್ಸ್ ಪ್ರೊಸೆಸಿಂಗ್ ಯೂನಿಟ್ ಅನ್ನು ಹಾಕಿದ ಮೇಲೆ ನಮ್ಮ ರೈತರು ಬರುವಂತಹ ಏನು ತೊಗರಿ ಇರಬಹುದು ಇತ್ಯಾದಿ ಕಾಲುಗಳ ಸಹ ಒಳ್ಳೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವೇಟ್ ಅನ್ನ ಅವ್ರಿಗೆ ಸಿಗ್ತದೆ ಅದನ್ನ ಪ್ರೊಸೆಸ್ ಮಾಡುವಂತದ್ದು ಕೂಡ ಇನ್ವೆಸ್ಟ್ಮೆಂಟ್ ಸಾಲ ಇರಬಹುದು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಬಟ್ ಅದು ಬಹಳ ಟಾಪ್ ಕಂಪನಿ ಇದೆ ಅದೇ ರೀತಿ ಮೆಲ್ ಸ್ಟಾರ್ ಇವತ್ತು ನಮ್ಮಲ್ಲಿ ಒಂದು ಫ್ಲೈಟ್ ಟ್ರೈನಿಂಗ್ ಇದು ಮಾಡ್ಲಿಕ್ಕೆ ನಮ್ಮ ಏರ್ಪೋರ್ಟ್ ಫ್ಲೈಟ್ ಟ್ರೈನಿಂಗ್ ಮಾಡ್ಲಿಕ್ಕೆ ಆಸಕ್ತಿನ ತೋರಿಸಿದೆ ಮೊದಲು ನಮ್ಮ ಏರ್ಪೋರ್ಟ್ ಪಕ್ಕದ ಜಾಗದಲ್ಲಿ ಆರ್ ಕೆಎಸ್ ಸಿ ಅಲೋಟ್ಮೆಂಟ್ ತರ ಮೂಲಕ ಹೆಕ್ಸಾ ಕ್ಯಾಂಡಿನೆಟ್ ಸೊಲ್ಯೂಷನ್ಸ್ ಅಂತ ರಿನೂಬಲ್ ಎನರ್ಜಿ ಎಂಟು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ಗ್ರಾಸ್ ಅವರು ಪೇಂಟಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಸಲುವಾಗಿ ನಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಅವರು ಸೈಜ್ ಆಫ್ ಇನ್ವೆಸ್ಟ್ಮೆಂಟ್ ಕನ್ಫರ್ಮ್ ಮಾಡ್ತಾ ಇದ್ದಾರೆ ಮತ್ತು ಪೊದಾರ್ ಗ್ರೂಪ್ ಅವರು ನ್ಯೂ ಪೈಪ್ಸ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ವಿಜಯಪುರ್ ಬೇರೆ ಕನ್ಸಿಡರ್ ಮಾಡ್ತಾ ಇದ್ದಾರೆ ಗೇಮ್ಸ್ ಅಂತ ಹೇಳಿ ಸಣ್ಣ ಕಂಡಕ್ಟರ್ ಇಲೆಕ್ಟ್ರಾನಿಕ್ಸ್ ಒಂದು ದೊಡ್ಡ ಕಂಪನಿ ಮೈಸೂರಿನಲ್ಲಿ ಈಗ ಅವರು ಮೊನ್ನೆ ನಾಡು ಹೋಗಿ ಭೇಟಿ ಕೊಟ್ಟಾಗ ಇವತ್ತು ಮಲ್ವಾರದಲ್ಲಿ ಒಂದು ಎರಡು ಹಂತದಲ್ಲಿ ಎರಡು ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದಾರೆ ಹೋಲ್ವಾರದಲ್ಲಿ ನಾನು ಹೇಳಿದೆ ನಿಮ್ ಬರ್ರಿ ನಿಮ್ಗೆ ಜಾಗ ಕೊಡ್ತೀವಿ ಏನ್ ಕನ್ಸೆಷನ್ ಕೇಳ್ತೀರಾ ಭೂಮಿಗೆ ಲ್ಯಾಂಡ್ ಪ್ರೈಸಸ್ ನ ನೀವು ಏನ್ ಕನ್ಸೆಷನ್ ಕೇಳಿದ್ರೆ ಕನ್ಸೆಷನ್ ಕೊಡ್ತೀರಾ ಯಾಕಂದ್ರೆ ನಾನು ಜಿಲ್ಲಾ ಅಲ್ಲಿ ನಿಮ್ಗೆ ಲ್ಯಾಂಡ್ ಗಿಂಡ್ ನಾನು ಎಲ್ಲಾನು ಪ್ರಾಪರ್ ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರೆ ಅವ್ರು ಬಹಳ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ರೆ ಕೇಂಜ್ ಕೂಡ ತುಂಬ ಸೈಜ್ ಬರ್ತದೆ ಆಮೇಲೆ ಮೈಸೂರು ಸಾಗರ ಸೋಪ್ ತಂದು ಬರ್ತಾ ಇದೆ ಟ್ರ್ಯಾಕ್ಟರ್ ಇದೆ ಆಮೇಲೆ ಫುಡ್ ಪಾರ್ಕ್ ದಿವಸ ವರ್ಕಿಂಗ್ ಔಟ್ ಆನ್ ದಾಟ್ ಫುಡ್ ಪಾರ್ಕ್ ಫುಡ್ ಪ್ರೊಸೆಸಿಂಗ್ ಆಗಬೇಕು ಈ ವಿಟಾರ ಒಂದು ಬರ್ತದೆ ಅದು ಫುಡ್ ಪ್ರೊಸೆಸಿಂಗ್ ಅದು ಇಂಡಸ್ಟ್ರೀಸ್ ನಾವು ಮಾಡ್ತಾ ಇದೀವಿ ನಿರಂತರವಾಗಿ ನಾವು ಕ್ಯಾಶ್ ಮಾಡ್ತಾ ಇದ್ದೀವಿ ನಮ್ಗೆ ಯಾರು ಹೇಳ್ಬೇಕಾಗಿಲ್ಲ ಅಗ್ರಿಕಲ್ಚರ್ ಮತ್ತು ಇಂಡಸ್ಟ್ರೀಸ್ ಯಾರು ಕೂಡ ಇಷ್ಟೆಲ್ಲ ಕಂಪನಿ ಮಾಡ್ತಾ ಇದ್ದಾರೆ ಅಟ್ಲೀಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಕೆಲವೊಂದು ಈಗಾಗಲೇ ಕನ್ಫರ್ಮ್ ಆಗಿದ್ದಾರೆ ಇನ್ನೊಂದು ಕೆಲವೊಂದು ಏನು ವಿವಿಧ ಅಂತದನ್ನು ಕೂಡ ಆಗ್ತದೆ ಒಟ್ಟಾರೆ ವಿಜಯಪುರ ಜಿಲ್ಲೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಪಕ್ಕದ ಬಾರಾಮತಿರೋ ಜೊತೆ ಕಾಂಪಿಟೇಷನ್ ಕಾಂಪಿಟೀಷನ್ ಶರದ್ ಪವರ್ ಅವ್ರ ಬಾರಾಮತಿ ಹೆಂಗೆ ಅವರು ಅಲ್ಲಿ ನೀರಾವರಿ ಕೃಷಿ ಆಮೇಲೆ